ಲಕ್ಷ್ಮೇಶ್ವರ ಶಿರಹಟ್ಟಿ ಮತಕ್ಷೇತ್ರದ ಮಾಜಿ ಶಾಸಕರು ಹಾಗೂ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಉಗ್ರಾಣ ನಿಗಮದ ಮಾಜಿ ಅಧ್ಯಕ್ಷರಾದ ಜಿಎಸ್ ಗಡ್ಡದೇವರಮಠ ತಮ್ಮ 73ನೇ ಹುಟ್ಟುಹಬ್ಬವನ್ನು ಪಟ್ಟಣದ ತಟ್ಟಿ ಮೆಮೋರಿಯಲ್ ಟ್ರಸ್ಟ್ ಕಿವುಡ ಮತ್ತು ಮೂಕ ಮಕ್ಕಳ ಶಾಲೆಯ ಮಕ್ಕಳೊಂದಿಗೆ ಮತ್ತು ಪಟ್ಟಣದ ವೃದ್ಧಾಶ್ರಮದಲ್ಲಿರುವ ವೃದ್ಧರೊಂದಿಗೆ ಕೇಕ್ ಕಟ್ ಮಾಡಿ ಸಿಹಿ ವಿತರಿಸುವ ಮೂಲಕ ಸರಳ ರೀತಿಯಲ್ಲಿ ಹುಟ್ಟುಹಬ್ಬ ಆಚರಿಸಿಕೊಂಡರು. ಹಾಗೆ ಲಕ್ಷ್ಮೇಶ್ವರ ಯುವ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದ ಸರ್ಫರಾಜ್ ಸೂರಣಗಿ ಅವರ ನೇತೃತ್ವದಲ್ಲಿ ಕಿವುಡ ಮತ್ತು ಮೂಕ ಮಕ್ಕಳ ಶಾಲೆಯ ವಿದ್ಯಾರ್ಥಿಗಳಿಗೆ ಮತ್ತು ವೃದ್ಧಾಶ್ರಮದ ವೃದ್ಧರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡುವ ಮುಖಾಂತರ ಮಾಜಿ ಶಾಸಕ ಜಿಎಸ್ ಗಡ್ಡದೇವರಮಠ ಅವರ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಇನ್ನು ಮಾಜಿ ಶಾಸಕರಾದ ರಾಮಣ್ಣ ಲಮಾಣಿ, ರಾಮಕೃಷ್ಣ ದೊಡ್ಮನಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಜಿಆರ್ ಕೊಪ್ಪದ, ನಗರ ಘಟಕದ ಅಧ್ಯಕ್ಷರಾದ ಅಂಬರೀಶ್ ತೆಂಬದಮನಿ, ಕರವೇ ಜಿಲ್ಲಾಧ್ಯಕ್ಷರಾದ ಶರಣುಗೋಡಿ ಸೇರಿದಂತೆ ಹಲವಾರು ಕಾಂಗ್ರೆಸ್ ಪಕ್ಷದ ಮುಖಂಡರು ಶಾಸಕರಾದ ಜಿಎಸ್ ಗಡ್ಡದೇವರಮಠ ಅವರ ನಿವಾಸಕ್ಕೆ ತೆರಳಿ ಹುಟ್ಟುಹಬ್ಬದ ಶುಭಾಶಯ ತಿಳಿಸಿದರು. ಈ ಸಮಯದಲ್ಲಿ ಜಿಎಸ್ ಗಡ್ಡದೇವರಮಠ ಹಾಗೂ ಅವರ ಧರ್ಮಪತ್ನಿ ಹಾಗೂ ಕಾಂಗ್ರೆಸ್ ಪಕ್ಷದ ಯುವ ಘಟಕದ ಮುಖಂಡರಾದ ಶಫಿ ಬಿಜಾಪುರ, ರಿಯಾಜ್ ಗದಗ, ಹುಸೇನ್ ಸಾಬ್ ಸಂಶಿ, ಜಿಲಾನಿ ಕವಾಸ, ಸೈಯದ್ ಮುಕಬುಲ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಅನೇಕ ಮುಖಂಡರು, ಯುವಕರು ಹಾಜರಿದ್ದರು. ವೀರಣ್ಣ ಹಡಪದ, NKS TV4, Lakshmeshwar.
ನಮ್ಮ ಗದಗ ಜಿಲ್ಲೆಯ ಶಿರಹಟ್ಟಿ ಮತ್ತೆ ಕ್ಷೇತ್ರದ ಮಾಜಿ ಶಾಸಕರಾದ GS Gaddadevaramath ಅವರ ಹುಟ್ಟುಹಬ್ಬದ
हेलो। हाँ आंटी, सीधा एक रोड सीधा
ಅಂಗ ಕಾರ್ಯಕ್ರಮವಾಗಿ ಹಮ್ಮಿಕೊಂಡಿದ್ದ ನಾವು ಯುವ ಘಟಕ ವತಿಯಿಂದ ಸರ್ಫರಾಜ್ ಸುರಣಗಿ ಇವರ ಯುವ ಘಟಕ ಕಮಿಟಿ ವತಿಯಿಂದ ಈ ಕಾರ್ಯಕ್ರಮದಲ್ಲಿ ನಾವು ಏನೇನು ಪಾಲ್ಗೊಂಡೇವಿ ಅಂತ ಹೇಳಿದ್ರೆ, ಅಜ್ಜಾರ ಬರ್ತಡೇಗೆ ಇವತ್ತು ಭಾಳ ಒಳ್ಳೆಯ ದಿನ ಇದು.
पेट्रोल पंप है नहीं, देवल के सामने से रास्ते लेफ्ट ठहरना था, वो चौक लेन सीधा रथ गाड़ियाँ सीधा सीधा हो चक्की लेन सीधा तुम्हें सीधा हो।
ಇವತ್ತು ಅಜ್ಜಾರ ಬರ್ತಡೇಗೆ ನಾವು ಹಮ್ಮಿಕೊಂಡಿದ್ದ ಕಾರ್ಯಕ್ರಮ ಮೊಟ್ಟ ಮೊದಲನೆಯಾಗಿ ಕಿವುಡ ಮೂಕ ಇವರ ಮಕ್ಕಳ ಶಾಲೆಯಲ್ಲಿ ಇವತ್ತು ಒಂದು ಪ್ರಸ್ತುತ ಪ್ರಸಾದ ಅಂಗವಾಗಿ ಒಂದೆರಡು ಅಂಗವಿಕಲ ಎಲ್ಲ ಅಲ್ಲೇ
तुम्हें कल सीधा आओ, सीधा तालाब के सामने, तालाब के पेट्रोल पंप है वहाँ जाओ, पेट्रोल पंप के बाजू का रास्ता
ಕಲಿತಾ ಇದ್ದಾರೆ. ಇವತ್ತು ಕಿವುಡ ಮತ್ತು ಅಂಗವಿಕಲ ಎಲ್ಲ ಕಲಿತಾ ಇದ್ದಾರೆ.
वो रोड पर।
ಅವರು ಇದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ನಾವಲ್ಲಿ ಊಟದ ವ್ಯವಸ್ಥೆ ಮಾಡಿ ಯೂತ್ ಕಾಂಗ್ರೆಸ್ ವತಿಯಿಂದ ಒಂದು ಅನುಕೂಲ ಮಾಡ್ಕೊಂಡಿವಿ. ಆನಂತರ ಸೆಕೆಂಡ್ ಮತ್ತು ಕಾರ್ಯಕ್ರಮ ಇಲ್ಲೇ ಒಂದು
ವೃದ್ಧಾಶ್ರಮ.
ವೃದ್ಧಾಶ್ರಮದಲ್ಲಿನೂ ನಾವು ಇವತ್ತ ಅಲ್ಲಿನೂ ಈ ಊಟದ ವ್ಯವಸ್ಥೆ ಮಾಡಿ ನಾವು ಅದು ಕಾರ್ಯಕ್ರಮವನ್ನು ಹಮ್ಮಿಕೊಂಡೇವಿ. ಮತ್ತು
ಹಾಂ, ಮಾತಾಡ್ಸಿ.
ಇವತ್ತಿನ ದಿವಸ
ಸನ್ಮಾನ್ಯ ಪರಮ ಪೂಜ್ಯರಾಗಿರ್ತಕ್ಕಂಥ GS ಗಡ್ಡದೇವರಮಠರವರ ಹುಟ್ಟುಹಬ್ಬ. ಬಹುತೇಕ ಅವರು ಜೀವನದಲ್ಲಿ ಒಬ್ಬ ಒಳ್ಳೆಯ ವಿದ್ಯಾರ್ಥಿಯಾಗಿ ಮತ್ತು ಮುಂದೆ ಪ್ರಗತಿಪರ ರೈತರಾಗಿ ರಾಜಕಾರಣಕ್ಕೆ ಬಂದು ಪುರಸಭೆಯ ಅಧ್ಯಕ್ಷರಾಗಿ, 2 ಬಾರಿ ಶಾಸಕರಾಗಿ, ಉಗ್ರಾಣ ನಿಗಮದ ಕರ್ನಾಟಕದ ಅಧ್ಯಕ್ಷರಾಗಿ ಜನಸೇವೆಯನ್ನು ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗಡ್ಡದೇವರ ಮಠರು ಬಹುತೇಕ ಅವರ ಅವಧಿಯಲ್ಲಿ ಶಿರಹಟ್ಟಿ ಮತಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಸಾಕಷ್ಟು ಶ್ರಮಿಸಿ ಜನಮನಸ್ಸರಾಗಿರ್ತಕ್ಕಂಥ ಸನ್ಮಾನ್ಯ GS ಗಡ್ಡದೇವರ ಮಠರು ಅವರ ಆದರ್ಶ, ಅವರ ರಾಜಕಾರಣ ಹಾಗೂ ಅವರ ಪ್ರಗತಿಪರ ರೈತರಾಗಿರ್ತಕ್ಕಂಥ ಅನೇಕ ವಿಚಾರಗಳು ಎಲ್ಲವನ್ನು ಕೂಡ ಈ ದಿವಸ ಮೆಲುಕು ಹಾಕಿ ಅವರ ಬಾಳಿನಲ್ಲಿ ಬಂದಿರತಕ್ಕಂಥ ಅನೇಕ ಕಹಿ ಘಟನೆಗಳಾಗಲಿ, ಸಿಹಿ ಘಟನೆಗಳಾಗಲಿ ಎಲ್ಲವನ್ನು ಕೂಡ ಅನುಭವಿಸಿ ಬಹಳ ಅದ್ಭುತವಾದಂಥ ಒಬ್ಬ ನಮ್ಮ ಹಿರಿಯರು ಇವತ್ತಿನ ದಿವಸ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಾವು ಎಲ್ಲರಿಗೂ ಕೂಡ ಬಹಳ ಸಂತೋಷ ಹಾಗೂ ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.